ತುಮಕೂರು ಜಿಲ್ಲಾಸ್ಪತ್ರೆಯಿಂದ ಮತ್ತೊಂದು ಎಡವಟ್ಟು. ಕಣ್ಣು ನೋವು, ಹಲ್ಲು ನೋವು ಎಂದು ಹೋದ ಮಹಿಳೆ ಮತ್ತು ಹುಷಾರಿಲ್ಲ ಎಂದು ಬಂದ ಮತ್ತೊಬ್ಬ ಮಹಿಳೆಗೂ ಕೂಡ ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ ನೀಡಿರುವುದು ಸರ್ಕಾರಿ ಆಸ್ಪತ್ರೆ ಕರ್ಮಕಾಂಡಕ್ಕೆ ಹಿಡಿದ ಕನ್ನಡಿಯಂತಿದೆ.
ಮಾತಾಡ್ಕೊಂಡು ನಿಂತವ್ರೆ.
ಲೈನಲ್ಲಿ ನಿಂತ್ಕೊಂಡು ಇನ್ನ ಮಾತ್ರೆ ಸಿಕ್ಕಿಲ್ಲ.
ಹೇಳಿ ಹೇಳಿ.
ಒಂದೂವರೆ ಅವರ್ ಆಗಿದೆ, ಇನ್ನ
ಹಾಂ
ಫೋನ್ ಅದ್ರ ಫೋನ್ನ ಬೇರೆ ಮಾತಾಡ್ಕೊಂಡು
ಮಾತ್ರೆ ಸಿಕ್ಕಿಲ್ಲ ನಮ್ಗೆ.
ಹಾಂ
ನಿಂತ್ಕೊಂಡವ್ರೆ.
ಕೊಡ್ತಾ ಇರೋದು ಸಿಂಗಲ್ ಒಬ್ರೇ ಕೊಡ್ತಾ ಇರೋದು.
ಹಾಂ.
ಹಾ.
ಅದ್ರಲ್ಲಿ ಫೋನ್ ಮೇಲೆ ಇಟ್ಕೊಂಡು ಒಂದು ಗಂಟೆ ನಿಂತ್ಕೊಂತಾರೆ ಅವರು.
ಯಾರು ಫೋನ ಮಾತಾಡ್ತಾ ಇರೋದು?
ಈ ಕಡೆ ಲೆಫ್ಟ್ ಸೈಡ್ನಾಗಿರೋರು
ಹಾಂ,
ಮಾತ್ರೆ ಕೊಡೋರು.
ಇದು ಇಲ್ಲಿ ಒಂದು ಆಸ್ಪತ್ರೆ ಸಮಸ್ಯೆ ಇಲ್ಲ, ಇಡೀ ಕರ್ನಾಟಕ. ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ಮುಗೀತ್ ಕತೆ.
ಈ ಹಿಂದೆ ಉಗ್ರಾಣದಲ್ಲಿ ಔಷಧಿಗಳ ಪೂರೈಕೆ ಇಲ್ಲ ಎಂದು nammakarnatakaTV ವರದಿ ಮಾಡಿತ್ತು. ಆದರೆ ಇಂದಿಗೂ ಅಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುತ್ತಿಲ್ಲ ಎಂಬುದಕ್ಕೆ ಮತ್ತೊಂದು ಉದಾಹರಣೆಯಂತಿದೆ. ಹೌದು ವೀಕ್ಷಕರೇ, ಕರ್ನಾಟಕ ವೈದ್ಯಾಧಿಕಾರಿಗಳ ಸಂಘದಿಂದ ನಡೆದ ಪ್ರತಿಭಟನೆಯಲ್ಲಿ ಫಾರ್ಮಸಿಸ್ಟ್ ಜಿಲ್ಲಾಸ್ಪತ್ರೆಯ ಅವ್ಯವಸ್ಥೆಯ ಕುರಿತು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದರು. ಈಗ ಸ್ವತಃ ಸರ್ಕಾರಿ ಆಸ್ಪತ್ರೆಗೆ ಕೇವಲ ಕಣ್ಣಿನ ನೋವು ಎಂದು ಹೋದ ಮಹಿಳೆಗೆ ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ ನೀಡಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣರಾಗಿದ್ದಾರೆ. ಕಣ್ಣು ನೋವಿಗೆ ಹೋದ ಮಹಿಳೆಗೆ ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆಗಳನ್ನ ನೀಡುತ್ತಾರೆ ಅಂದರೆ ಆ ಡಾಕ್ಟರ್ ಮೇಲೆ ಅನುಮಾನ ಹುಟ್ಟಿಸುವುದು ಗ್ಯಾರಂಟಿ. ಆ ವ್ಯಕ್ತಿ ನಿಜವಾಗಿಯೂ ಎಂಬಿಬಿಎಸ್ ಓದಿದ್ದಾನಾ, ಕಣ್ಣಿನ ಪರೀಕ್ಷೆಗೆ ಅರ್ಹನಾ ಅನ್ನೋ ಪ್ರಶ್ನೆಗಳು ಮೂಡುತ್ತವೆ.
ನೀವು ಕೊಟ್ಟಿರೋ ಮಾತ್ರೆ ಯಾವುದು?
ಕಣ್ಣಿಗೆ ಪ್ರಾಬ್ಲಮ್ ಆಗೋ ಹೊತ್ತಿಗೆ ಜ್ವರ ಕೊಟ್ಟಾರೆ. ಹೇಳ ಹಂಗಂತ ಕೇಳೋದು.
ಈ ತರ ಮಾತ್ರೆ ಕೊಟ್ಟವ್ರು ಇಬ್ರಿಗೂ ಒಂದೇ ತರದ. ನನ್ನ ಮಗ ಅವ್ನ ಆಚೆ ಕಡೆ ಕೇಳ್ತೀನಿ.
ಅಲ್ಲ, ನಿಮಗೆ ಜ್ವರ ಚಳಿಲ್ವಾ?
ಇಲ್ಲ.
ಮತ್ತೆ ಇದು ಡೋಲೆ ಏನೋ ಕೊಟ್ರು? ಹಾಂ, ನಿಮಗೆ ಕಣ್ಣಿಂದ ಇದಾಗಿರೋದು
ಕಣ್ಣಿಂದು. ಕಣ್ಣಿಂದ ಇದಾಗಿರತ್ತೆ ಡೋಲೋ.
ಕ್ಯಾಮ್ರಾ.
ಅಯ್ಯೋ ಅಪ್ಪ, ನಾನು ಹೇಳೋದು ಬೇಡ, ನಾನು ನಿನ್ ಮಗ ಮೊದಲು ಹೋಗತ್ತೆ, ಏನ್ ಮಾಡೋದು? ಸರಿಯಾಗಿ ಕೊಡ್ತಾನೆ ಇಲ್ಲ.
ಇನ್ನು ಪ್ರತಿನಿತ್ಯ ಲಕ್ಷಾಂತರ ಜನರು ಆರೋಗ್ಯ ಸಮಸ್ಯೆಯಿಂದಾಗಿ ಆಸ್ಪತ್ರೆಗೆ ಬರುತ್ತಾರೆ. ಈ ರೀತಿಯ ಎಡವಟ್ಟು ಮಾಡಿದ್ರೆ ಆ ರೋಗಿಗಳ ಗತಿ ಏನು? ಮಾತ್ರೆಗಳ ಎಡವಟ್ಟಿನಿಂದ ಆ ವ್ಯಕ್ತಿಯ ಪ್ರಾಣಕ್ಕೆ ಕುತ್ತು ಬಂದರೆ ಆ ವ್ಯಕ್ತಿಯ ಕುಟುಂಬಕ್ಕೆ ಮತ್ತು ಆತನ ಜೀವಕ್ಕೆ ಹೊಣೆಯಾರು ಎಂಬುದು ಇಲ್ಲಿ ಪ್ರಶ್ನೆಯಾಗಿದೆ.
ಇನ್ನು ಅಲ್ಲಿಯೇ ಕೌಂಟರ್ ಪಕ್ಕದಲ್ಲಿ ಮಾತ್ರೆ ನೀಡುವ ವ್ಯಕ್ತಿಯೂ ಕೂಡ ರೋಗಿಗಳೊಂದಿಗೆ ದರ್ಪದಿಂದ ಮಾತನಾಡುತ್ತಿರುವುದು ಕಂಡುಬಂದಿದೆ. ರೋಗಿಗಳೊಂದಿಗೆ ಹೇಗೆ ನಡೆದುಕೊಳ್ಳಬೇಕು ಅನ್ನೋ ಕಿಂಚಿತ್ತೂ ಸೌಜನ್ಯವಿಲ್ಲದ ಇಂತಹ ಸಿಬ್ಬಂದಿಗಳಿಂದ ಒಂದು ಕಡೆ ಜಿಲ್ಲಾಸ್ಪತ್ರೆಯ ಹೆಸರಿಗೆ ಧಕ್ಕೆಯಾದರೆ ಮತ್ತೊಂದು ಕಡೆ ರೋಗಿಗಳಿಗೆ ಮಾನಸಿಕವಾಗಿ ನೋವುಂಟಾಗುತ್ತದೆ. ಇಂತಹವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕಿದೆ. ಕೂಡಲೇ ಜಿಲ್ಲಾಡಳಿತ, ಜಿಲ್ಲಾಸ್ಪತ್ರೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳಬೇಕಿದೆ.
ಎಷ್ಟು ಮೆಡಿಸಿನ್ ಬರ್ದಿದ್ರು?
ನಾಲ್ಕು ಬರ್ದಿದ್ರು, ಇದು ಒಂದು ಹೊಡಿ ಹೊರಗಡೆ ಒಂದು ತಗೊಬಂದಿದ್ರು, ಅದೊಂದು.
ನಿನ್ ಮೂರು ಇಲ್ಲೇ ಸಿಕ್ತಾ?